ನೋಡಿ, ಇವರ ಕೈ ಬೋನ್ ಸ್ವಲ್ಪ ಕ್ರಾಸ್ ಆಗಿದೆ. ಸಿಮೆಂಟ್ ಮಾಡಿರುತ್ತೇವೆ. ಇನ್ನೊಂದು ವಾರ ಬಿಟ್ಟು ಕರೆದುಕೊಂಡು ಬನ್ನಿ. ಮತ್ತೆ ಅಲ್ಲಿಯವರೆಗೆ ಕೈಗೆ ರೆಸ್ಟ್ ಕೊಡಿ. ಜಾಸ್ತಿ ಪ್ರೆಷರ್ ಕೊಡಬೇಡಿ ಎಂದ ಡಾಕ್ಟರ್ಗೆ ಒಪ್ಪಿಗೆ ಸೂಚಿಸಿ ಹೊರಬರುತ್ತಾರೆ ಇಬ್ಬರು. ನಿನ್ನಿಂದಾನೇ ಹೀಗೆ ಆಗಿದ್ದು. ರೋಡಲ್ಲಿ ಯಾಕೆ ಒಳ್ಳೆ ದನ ನುಗ್ಗಿದ ಹಾಗೆ ಹೋದೆ? ಆ ಲಾರಿ ನಿನಗೆ ಗುದ್ದು ಬಿಡುತ್ತೆ ಅಂತ ನನಗೆ ಎಷ್ಟು ಭಯ ಆಯ್ತು ಅಂತ ಗೊತ್ತಾ? ಆ ಕ್ಷಣ ನನ್ನೆದೆ ಒಂದು ಕ್ಷಣ ನಡುಗಿತು ಎಂದನು ಕೋಪದಲ್ಲಿ. ನಿಮಗ್ಯಾಕೆ ಭಯ ಆಯ್ತು? ನೀವು ನನ್ನನ್ನು ಮದುವೆಯಾಗಿದ್ದು ನನ್ನ ಮೇಲೆ ಇರುವ ದ್ವೇಷಕ್ಕೆ ತಾನೆ? ಮತ್ತೆ ಪೀಡೆ ತೊಲಗಿತು ಅಂತ ಖುಷಿಯಾಗಬೇಕು ಅಲ್ವಾ? ಮತ್ತೇಕೆ ನಿಮ್ಮೆದೆ ನಡುಗಿತು? ಓ, ನಿಮ್ಮ ದ್ವೇಷದ ಬೆಂಕಿ ಇನ್ನೂ ಆರಿಲ್ವಾ? ಚುಚ್ಚಿ ಚುಚ್ಚಿ ಮಾತಾಡಿ ನನ್ನ ಮನಸ್ಸನ್ನು ನೋಯಿಸಿದ್ದು ಸಾಕಾಗಿಲ್ವಾ ಎಂದಳು ಕಾರು ಚಾಲು ಮಾಡುತ್ತಾ. ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀಯ ಕಣೆ. ಮತ್ತೆ ನಾನಿವತ್ತು ನಿನ್ನನ್ನು ಜ್ಯುವೆಲ್ಲರಿ ಶಾಪ್ಗೆ ಕರೆದುಕೊಂಡು ಬಂದು ಚಿನ್ನದ ತಾಳಿ ಕೊಡಿಸಿದ್ದು ಯಾಕೆ ಅಂತ ಗೊತ್ತಾ ಎಂದನು. ಅವನ ಕಡೆ ತಿರುಗಿ ನೋಡಿದಳು. ನಿನಗೆಲ್ಲಿ ತಿಳಿದಿರುತ್ತೆ? ನೀನೊಬ್ಬಳು ಹಳ್ಳಿ ಗುಗ್ಗು. ಬೇರೆಯವರೆಲ್ಲ ನಿನ್ನ ನೋಡಿ ಹಳ್ಳಿ ಗುಗ್ಗು, ಇವಳು ಅಕ್ಷು ಸರ್ ಹೆಂಡ್ತಿಯಂತೆ, ಆದ್ರೆ ಕತ್ತಲ್ಲಿ ಚಿನ್ನದ ತಾಳಿ ಇಲ್ಲ ಅಂತೆಲ್ಲ ಅಪಹಾಸ್ಯ ಮಾಡೋದು ನಿನಗೆಲ್ಲಿ ತಿಳಿದಿರುತ್ತೆ? ಆದ್ರೆ ಬೇರೆಯವರು ನಿನ್ನ ನೋಡಿ ಇವಳು ಮಿಸೆಸ್ ಅಕ್ಷಯ್ ಭೂಷಣ್ ಅಂತ ಹಾಸ್ಯ ಮಾಡಿ ನಗಬೇಕಾದ್ರೆ ನನ್ನ ಮರ್ಯಾದೆ ಅಲ್ವಾ ಹೋಗೋದು ಎಂದವನ ಧ್ವನಿಯಲ್ಲಿ ಕೊಂಕಿತ್ತು. ಅಂದ್ರೆ ನೀವು ನಿಮ್ಮ ಮರ್ಯಾದೆ ಪ್ರತಿಷ್ಠೆಗೋಸ್ಕರ ನನಗೆ ಚಿನ್ನದ ತಾಳಿ ಕೊಡಿಸಿದ್ದಾ ಎಂದಳು ಕಣ್ಣಲ್ಲಿ ನೀರು ತುಂಬಿಕೊಂಡು. ಹೋ, ಮತ್ತಿನ್ನೇನು ನಿನ್ನ ಮೇಲೆ ಪ್ರೀತಿ ಮೂಡಿ ನಿನಗೆ ಕೊಡಿಸಿದ್ದು ಅಂದುಕೊಂಡ್ಯಾ? How silly ಎಂದವನ ಮುಖದಲ್ಲಿ ವಕ್ರನಗೆ. ನಿಮ್ಮ ಬಗ್ಗೆ ಎಲ್ಲ ಗೊತ್ತಿದ್ದೂ ಮತ್ತೆ ಮತ್ತೆ ನಿಮ್ಮ ನಾಟಕದ ಬಲೆಯಲ್ಲಿ ಬೀಳುತ್ತೀನಲ್ಲ, ಅದು ನನ್ನ ದಡ್ಡತನ ಎಂದು ನಿಟ್ಟುಸಿರು ಬಿಟ್ಟವಳು ಮನೆಯ ಮುಂದೆ ಕಾರ್ ಪಾರ್ಕ್ ಮಾಡುತ್ತಾಳೆ. ಕಾರ್ ಡೋರ್ ತೆಗೆದವಳು ಬನ್ನಿ ನಾನು ಕರೆದುಕೊಂಡು ಹೋಗುತ್ತೇನೆ ಎಂದು ಕೈ ಚಾಚಿದಳು. ನನ್ನ ಕೈಗೆ ಪೆಟ್ಟಾಗಿರುವುದು, ಕಾಲಿಗಲ್ಲ, ನಾನೇ ಹೋಗುತ್ತೇನೆ ಎಂದನು. ಅವನೋದ ಕಡೆ ನೋಡುತ್ತಾ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದೇ ಒಂದು ದೊಡ್ಡ ತಲೆನೋವಾಗಿದೆ ನನಗೆ. ನಿಮ್ಮ ಪ್ರತಿಷ್ಠೆಗೋಸ್ಕರ ತಾಳಿ ಕೊಡಿಸಿದ್ದು ಅಂತೀರಾ, ಮತ್ತೆ ರೋಡಲ್ಲಿ ಆ ಲಾರಿ ನನಗೆ ಗುದ್ದುವುದರಲ್ಲಿದ್ದಾಗ ನಿಮ್ಮ ಪ್ರಾಣವನ್ನೂ ಲೆಕ್ಕಿಸದೆ ಕಾಪಾಡುತ್ತೀರಿ ಯಾಕೆ? ನನ್ನ ಮೇಲೆ ನಿಮಗಿನ್ನೂ ಪ್ರೀತಿ ಇದೆಯಾ? ಮತ್ತೆ ಆ ಪ್ರೀತಿಯನ್ನು ನೀವೇ ದ್ವೇಷದ ಕಾರಣ ಕೊಟ್ಟು ಸಮಾಧಿ ಮಾಡುತ್ತಿದ್ದೀರಾ ಎಂದುಕೊಂಡವಳ ಕಣ್ಣಿಂದ ಹನಿ ಜಾರಿತು. ತೊಡೆದುಕೊಂಡು ಒಳನಡೆದಳು. ಬಾಲ್ಕನಿಯಲ್ಲಿ ನಿಂತು ಆಕಾಶ ದಿಟ್ಟಿಸುತ್ತಿದ್ದವನ ಭುಜದ ಮೇಲೆ ಮೆಲ್ಲನೆ ಕೈ ಇರಿಸಿದಳು. ಇಲ್ಲೇಕೆ ನಿಂತಿದ್ದೀರಾ, ಒಳಗೆ ಬನ್ನಿ, ಊಟ ತಂದಿದ್ದೀನಿ ಎಂದಳು. ಸುಮ್ಮನೆ ಒಳಬಂದು ಹಾಸಿಗೆ ಮೇಲೆ ಕೂತವನ ಕಣ್ಣಿಂದ ಹನಿ ಜಿನುಗಿತು. ಅವನ ಪಕ್ಕ ಬಂದು ಕುಳಿತವಳು ಏನಾಯ್ತು, ಯಾಕೆ ಅಳುತ್ತಿದ್ದೀರಾ? ಕೇಳಿದವಳ ಪ್ರಶ್ನೆಗೆ ಮೌನವೇ ಉತ್ತರ. ನಿಮ್ಮನ್ನೇ ಕೇಳುತ್ತಿರುವುದು, ಯಾಕೆ ಅಳುತ್ತಿದ್ದೀರಾ, ಕೈ ನೋವಾ ಎಂದಳು. ಇವತ್ತಿನ ಒಂದು ವಾರಕ್ಕೆ ನನ್ನ ತಂದೆ ತಾಯಿ ಇಬ್ಬರೂ ತೀರಿಕೊಂಡು 13 ವರ್ಷ. ಇಬ್ಬರೂ ನನ್ನ ಮತ್ತೆ ನನ್ನ ತಂಗಿಯನ್ನು ಅನಾಥರನ್ನಾಗಿ ಬಿಟ್ಟು ಹೋದ ದಿನ ಎಂದು ತಲೆ ತಗ್ಗಿಸಿ ಕಣ್ಣೀರಾದನು. ಅವನ ತಲೆಯನ್ನು ಮೇಲೆತ್ತಿ ಅವನ ಕಣ್ಣೀರನ್ನು ಒರೆಸಿದವಳು ನಿಮ್ಮ ತಂದೆ ತಾಯಿ ನೆನಪಿಗೆ ಬಂದ್ರಾ, ಅದಕ್ಕೆ ಅಳುತ್ತಿರುವುದಾ ಎಂದವಳಿಗೆ ಮಗುವಂತೆ ಹೌದೆಂದು ತಲೆಯಾಡಿಸಿದನು.
ನಿಮ್ಮ ತಂದೆ ತಾಯಿ ನಿಮ್ಮ ಜೊತೆಗಿಲ್ಲ ಅಂತ ಯಾಕೆ ಅಂದುಕೊಳ್ಳುತ್ತೀರಾ? ಅವರು ಸದಾ ನಿಮ್ಮ ಮತ್ತೆ ನಿಮ್ಮ ತಂಗಿಯ ಜೊತೆನೇ ಇರುತ್ತಾರೆ. ಆದ್ರೆ ಅದು ನಿಮಗೆ ತಿಳಿಯುವುದಿಲ್ಲ ಅಷ್ಟೇ ಎಂದಳು. ಅವಳ ಮೊಗವನ್ನೊಮ್ಮೆ ದಿಟ್ಟಿಸಿದನು. ಹೌದು, ನಿಮ್ಮ ಜೊತೆನೇ ಇರುತ್ತಾರೆ. ಹೇಗಂದ್ರೆ. ದೇವರು ಕೂಡ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ನಮ್ಮ ಜೊತೆ ಮಾತನಾಡುವುದಿಲ್ಲ. ಆದರೂ ಕೂಡ ನಾವು ಸದಾ ನಮ್ಮ ಜೊತೆ ದೇವರು ಇರುತ್ತಾರೆ, ನಮ್ಮ ಕಷ್ಟದ ಸಮಯದಲ್ಲಿ ಸಹಾಯ ಮಾಡುತ್ತಾರೆ ಅಂತ ನಂಬುತ್ತೇವೆ. ಅದೇ ತರ ನಿಮ್ಮ ತಂದೆ ತಾಯಿ ಕೂಡ ದೈಹಿಕವಾಗಿ ನಿಮ್ಮ ಜೊತೆಯಲ್ಲಿ ಇಲ್ಲದಿದ್ದರೂ ಮಾನಸಿಕವಾಗಿ ನಿಮ್ಮ ಜೊತೆ ಯಾವಾಗ್ಲೂ ಇರುತ್ತಾರೆ. ಅವರು ಜೀವಂತವಾಗಿ ಇದ್ದಿದ್ದರೆ ಕೆಲವು ಸಂದರ್ಭಗಳಲ್ಲಿ ಮಾತ್ರ ನಿಮ್ಮ ಜೊತೆಗೆ ಇರುತ್ತಿದ್ದರು. ಆದ್ರೆ ಅವರೀಗ ನಿಮ್ಮ ಪ್ರತಿಯೊಂದು ಸಂದರ್ಭಗಳಲ್ಲೂ ನಿಮ್ಮ ಜೊತೆ ಇರುತ್ತಾರೆ. ಈಗ ನೀವೇಗೆ ಕಷ್ಟ ಸುಖ ಸಂತೋಷವನ್ನು ದೇವರ ಜೊತೆ ಹೇಳಿಕೊಳ್ಳುತ್ತೀರೋ ಅದೇ ರೀತಿ ನಿಮ್ಮ ತಂದೆ ತಾಯಿಯ ಫೋಟೋ ಜೊತೆ ಮಾತನಾಡಿ. ಆಗ ನಿಮಗೆ ನಿಮ್ಮ ತಂದೆ ತಾಯಿ ತನ್ನ ಜೊತೆ ಇರುವುದಿಲ್ಲ ಎಂಬ ಭಾಸವಾಗುವುದಿಲ್ಲ. ಆಗಿದ್ದನ್ನು ಬದಲಾಯಿಸಲಾಗುವುದಿಲ್ಲ ಅಂದ ಮೇಲೆ ಅದರ ಬಗ್ಗೆ ಚಿಂತಿಸಿ ಪ್ರಯೋಜನವಿಲ್ಲ. ನಿಮ್ಮ ತಂದೆ ತಾಯಿಯ ಕನಸನ್ನು ನೆರವೇರಿಸಿ, ಆ ಯಶಸ್ಸಲ್ಲಿ ನಿಮ್ಮ ತಂದೆ ತಾಯಿಯನ್ನು ಕಾಣಬಹುದು ಎಂದು ಮಾತು ಮುಂದುವರಿಸುತ್ತಿದ್ದವಳನ್ನು ಅಪ್ಪಿದ. ಆಡುತ್ತಿದ್ದ ಮಾತುಗಳು ಅರ್ಧಕ್ಕೆ ನಿಂತವು. ಇಷ್ಟೆಲ್ಲ ಹೇಳುತ್ತಿದ್ದೀಯಲ್ಲ, ನನ್ನ ಪರಿಸ್ಥಿತಿ ನಿನಗೆ ಬಂದಿದ್ದರೆ ಏನು ಮಾಡುತ್ತಿದ್ದೆ ಎಂದನು ಅವಳಪ್ಪಿದ ಭಂಗಿಯಲ್ಲಿ. ಉತ್ತರಿಸದೆ ಸುಮ್ಮನಾದಳು. ಹೇಳು, ಯಾಕೆ ಮಾತನಾಡುತ್ತಿಲ್ಲ? ನನ್ನ ಜಾಗದಲ್ಲಿ ನೀನಿದ್ದರೆ ನಿನ್ನನ್ನು ನೀನೇ ಹೀಗೆ ಸಮಾಧಾನ ಮಾಡಿಕೊಳ್ಳುತ್ತಿದ್ದಾ ಎಂದನು. ನಿಮ್ಮ ಜಾಗದಲ್ಲಿ ಕೇವಲ ನಾನಲ್ಲ, ಯಾರಿದ್ದರೂ ಅಷ್ಟೇ ನಿಮ್ಮಷ್ಟೇ ನೋವು ಅನುಭವಿಸುತ್ತಿದ್ದರು. ಆದರೆ ಆ ನೋವಿನಲ್ಲಿ ಅವರಿಗೆ ಸಾಂತ್ವನದ ಮಾತು ಮುಖ್ಯ. ಅದನ್ನೇ ನಾನು ನಿಮಗೆ ಹೇಳುತ್ತಿರುವುದು ಎಂದಳು. ಹ್ಮ್, ಸಾಂತ್ವನದ ಮಾತು, ಅದು ನಿನ್ನಿಂದ. ಚೆನ್ನಾಗಿದೆ ಎಂದು ನಕ್ಕನು. ಹಾಗೆ ಒಂದರ್ಧ ಗಂಟೆಯ ನಂತರ ಅವನ ತಲೆಯನ್ನು ನೇವರಿಸುತ್ತಾ ಅಕ್ಷೂ ಮೆಲ್ಲನೆ ಉಸುರಿದಳು. ಹುಡುಗ ಆಗಲೇ ನಿದ್ರೆಗೆ ಜಾರಿದ್ದ. ಛೆ, ಊಟ ಮಾಡದೆ ಮಲಗಿಕೊಂಡ್ರಲ್ಲ, ಎಬ್ಬಿಸಲಾ? ಬೇಡ, ಎಬ್ಬಿಸಿದರೆ ಮತ್ತೆ ಹಳೆಯದನ್ನೆಲ್ಲ ನೆನೆಸಿಕೊಂಡು ಅಳುತ್ತಾರೆ ಎಂದವಳು ಅವನನ್ನು ಹಾಸಿಗೆಗೆ ಒರಗಿಸಿ ಮೈತುಂಬ ಬೆಡ್ಶೀಟ್ ಹೊದಿಸಿ ತಂದಿದ್ದ ಊಟದ ಸಮೇತ ಹೊರಹೋದಳು. ಮಧ್ಯರಾತ್ರಿ 12:30ಯ ಸಮಯ. ಅಕ್ಷುವಿನ ನರಳುವ ಧ್ವನಿ ಕೇಳಿ ಸೋಫಾ ಮೇಲೆ ಮಲಗಿದ್ದವಳು ಹಾಸಿಗೆಯ ಬಳಿ ಬರುತ್ತಾಳೆ. ಅವನ ತಲೆ ಮುಟ್ಟಿದಳು. ಹುಡುಗ ವಿಪರೀತ ಜ್ವರದಿಂದ ಬಳಲುತ್ತಿದ್ದ. ಆಗಲೇ ಒಂದೆರಡು ಬಾರಿ ಅವನನ್ನು ಬಂದು ಪರೀಕ್ಷಿಸಿದಳು. ನೋವಿನ ಕಾರಣಕ್ಕೆ ಜ್ವರ ಬಂದಿದ್ದರೆ ಎಂದು ಮತ್ತೆ ಅವಳ ಊಹೆಯಂತೆ ಅಕ್ಷುವಿಗೆ ಜ್ವರ ಬಂದಿತು. ಚಳಿಯಲ್ಲಿ ನಡುಗುತ್ತಿದ್ದವನಿಗೆ ಮತ್ತೊಂದು ಬೆಡ್ಶೀಟ್ ಹೊದಿಸಿದಳು. ಆ ಚಳಿಯಲ್ಲಿ ತಣ್ಣೀರು ಬಟ್ಟೆಯನ್ನು ಅವನ ಹಣೆಯ ಮೇಲಿಟ್ಟಾಗ ಹುಡುಗನ ನಡುಕ ಇನ್ನೂ ಜಾಸ್ತಿಯಾಯಿತು. ಹಲ್ಲು ಕಟಕಟಾಯಿಸಲಾರಂಭಿಸಿದನು. ಅವನ ತಲೆಯನ್ನು ತನ್ನ ತೊಡೆಯ ಮೇಲಿರಿಸಿಕೊಂಡು ಅವನ ಕೈಗಳನ್ನು ತನ್ನ ಮುಷ್ಟಿಯಲ್ಲಿ ಭದ್ರಿಸಿದಳು.
ಅವಳು ಅವನ ಕೈಯನ್ನು ಭದ್ರಿಸಿದಾಗ ತನ್ನ ಹಿಡಿತ ಬಿಗಿಮಾಡಿದವನು ಅಮ್ಮ, ಅಪ್ಪ ಪ್ಲೀಸ್ ನಮ್ಮನ್ನು ಬಿಟ್ಟು ಹೋಗಬೇಡಿ. ನನ್ನ ಮತ್ತೆ ಸಂಜುನ ಅನಾಥರನ್ನಾಗಿ ಮಾಡಿ ಹೋಗಬೇಡಿ ಪ್ಲೀಸ್ ನಡುಗುವ ಧ್ವನಿಯಲ್ಲಿ ಕನವರಿಸಿದನು. ಅದು ಕನಸಾದರೂ ಅವನ ಕಣ್ಣಿಂದ ಹನಿ ಚಿಮ್ಮಿತು. ಅವನ ಸ್ಥಿತಿಯನ್ನು ಕಂಡವಳ ಕಣ್ಣಿಂದ ಕೂಡ ಕಣ್ಣೀರು ಹರಿಯಿತು. ಅವನ ಸ್ಥಿತಿಯನ್ನು ತನಗೆ ಅನ್ವಯ ಮಾಡಿಕೊಂಡಳು. ತನ್ನಪ್ಪ ಅಮ್ಮ ಇಲ್ಲದ ಸಂದರ್ಭವನ್ನು ನೆನೆಸಿಕೊಂಡವಳ ಎದೆ ನಡುಗಿತು. ಅಕ್ಷುವಿನ ಮುಖವನ್ನೊಮ್ಮೆ ನೋಡಿ ನೀವು ತುಂಬಾ ನೋವು ಅನುಭವಿಸಿದ್ದೀರಾ ಅಕ್ಷು. ನಿಮ್ಮ ಜಾಗದಲ್ಲಿ ನನ್ನನ್ನು ಊಹಿಸಿಕೊಳ್ಳಲು ನನಗಾಗಲಿಲ್ಲ. ಇನ್ನು ನೀವು ಹೇಗೆ ಆ ಸಂದರ್ಭವನ್ನು ಎದುರಿಸಿದ್ದೀರಾ ಅದು ಕೂಡ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಂದವಳು ಅವನ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟಳು. ಅಷ್ಟು ಜ್ವರ ಮತ್ತೆ ಚಳಿಯಿಂದ ನಡುಗುತ್ತಿದ್ದರೂ ಅವಳು ಅವನ ಹಣೆಗೆ ಮುತ್ತಿಟ್ಟಾಗ ಅವನ ಮುಖದಲ್ಲೊಂದು ನಗು ಮೂಡಿತು. ಅದನ್ನು ನೋಡಿದ ಹುಡುಗಿಯ ಮುಖದಲ್ಲೂ ಮುಗುಳುನಗೆ. ಬೆಳಗಿನ ಜಾವದವರೆಗೂ ಅಕ್ಷುವನ್ನು ತನ್ನ ಮಡಿಲಿನಲ್ಲೇ ಮಲಗಿಸಿಕೊಂಡಿದ್ದಳು. ಬೆಳಗಿನ ಜಾವ ನರಳುವಿಕೆಯಿಂದ ಕಣ್ಣು ಬಿಟ್ಟಳು ಹುಡುಗಿ. ತಾನು ಕೂತಿದ್ದ ಭಂಗಿಯಿಂದ ಒಂದಿಂಚೂ ಅಲುಗಾಡಲಿರದ ಕಾರಣ ಬೆನ್ನು ಮತ್ತು ಕುತ್ತಿಗೆಯ ಭಾಗ ಎರಡೂ ನೋವಿನಿಂದ ಸೆಳೆಯುತ್ತಿದ್ದವು. ನೋವನ್ನು ಹಲ್ಲು ಕಚ್ಚಿ ತಡೆದವಳು ಅಕ್ಷುವಿನ ಕತ್ತನ್ನು ಮುಟ್ಟಿ ಜ್ವರ ಹೋಗಿದೆಯೋ ಇಲ್ಲವೋ ಎಂದು ಖಾತ್ರಿಪಡಿಸಿಕೊಂಡಳು. ನೆನ್ನೆಗೆ ಹೋಲಿಸಿದರೆ ಇಂದು ಸ್ವಲ್ಪ ಕಡಿಮೆಯಾದಂತಿತ್ತು. ಅವನ ತಲೆ ಹಿಡಿದು ಮಡಿಲಿನಿಂದ ಹಾಸಿಗೆಗೆ ಒರಗಿಸಿ ಮೇಲೆದ್ದಳು. ಸುಮಾರು 10 ಗಂಟೆಯ ಸಮಯಕ್ಕೆ. ಹುಡುಗನಿಗೆ ಎಚ್ಚರವಾಯಿತು. ಕಣ್ಣು ಬಿಡಲಾಗುತ್ತಿಲ್ಲ. ಏನೋ ಒಂದು ತೆರನಾದ ಆಯಾಸ. ಕಷ್ಟಪಟ್ಟು ಕಣ್ಣು ಬಿಟ್ಟು ಮೇಲೆದ್ದನು. ಅಷ್ಟರಲ್ಲಿ ಊಟದ ತಟ್ಟೆ ಹಿಡಿದು ಒಳ ಬಂದಿದ್ದಳು ಸ್ವಾತಿ. ಅವನ ಸಮೀಪ ಬಂದು ಕುತ್ತಿಗೆ ಮುಟ್ಟಿದಳು. ತಕ್ಷಣ ಅವಳ ಕೈಯನ್ನು ಬೀಸಿ ಎಸೆದಿದ್ದ. ಈ ತರ ಮುಟ್ಟಿ ಮಾತನಾಡಿಸಬೇಡ ಎಂದನು. ಅವನ ನಡವಳಿಕೆ ಗೊತ್ತಿರುವ ವಿಷಯವಲ್ಲವೇ ಹುಡುಗಿಗೆ. ಸರಿ ಮುಟ್ಟಿ ಮಾತನಾಡಿಸಲ್ಲ. ಈಗ ಬ್ರಷ್ ಮಾಡಿಸುತ್ತೇನೆ ಬನ್ನಿ ಎಂದವಳಿಗೆ ನನ್ನ ಎಡಗೈ ಚೆನ್ನಾಗಿದೆ ನಾನೇ ಮಾಡಿಕೊಳ್ಳುತ್ತೇನೆ ನಿನ್ನ ನಾಟಕದ ಕಾಳಜಿಯ ಅವಶ್ಯಕತೆ ನನಗಿಲ್ಲ ಎಂದು ಬಾತ್ರೂಮ್ ಕಡೆ ಹೆಜ್ಜೆ ಹಾಕಿದನು. ರಾತ್ರಿ ಊಟ ಮಾಡದೆ ಇದ್ದ ಕಾರಣಕ್ಕೋ ಇಲ್ಲ ಜ್ವರದ ತಾಪದಲ್ಲಿ ಬಳಲಿದ್ದಕ್ಕೋ ಹುಡುಗನಿಗೆ ಮುಂದೆ ಹೆಜ್ಜೆ ಇಡಲು ಕಷ್ಟವಾಯಿತು. ಕಣ್ಣಿಗೆಲ್ಲ ಕತ್ತಲೆ ಕವಿದಂತಾಗಿ ಗೋಡೆಗೆ ಒರಗುತ್ತಿದ್ದವನ ಭುಜವನ್ನು ಗಟ್ಟಿಯಾಗಿ ಹಿಡಿದಳು. ರಾತ್ರಿಯೆಲ್ಲ ಜ್ವರದಿಂದ ನರಳಿದ್ದೀರಾ, ಊಟ ಕೂಡ ಮಾಡಿಲ್ಲ, ಸುಸ್ತಿರುತ್ತೆ ಅಂತಾನೆ ಹೇಳಿದ್ದು ನಾನೇ ಕರೆದುಕೊಂಡು ಹೋಗಿ ಬ್ರಷ್ ಮಾಡಿಸುತ್ತೇನೆ ಅಂತ. ಎಂದವಳ ಕಡೆ ಕಿಡಿನೋಟ ಬೀರಿ ನೀನು ಎಷ್ಟೇ ನಾಟಕ ಮಾಡಿದರೂ ಮತ್ತೆ ನಿನ್ನ ಮೋಸದ ಪ್ರೀತಿಗೆ ನಾನು ಆಹಾರವಾಗುವುದಿಲ್ಲ ಎಂದನು. ಅವನ ಮಾತಿಗೆ ನಿಟ್ಟುಸಿರು ಬಿಟ್ಟು ಸರಿ ಎಂದು ತಲೆಯಾಡಿಸಿದವಳು ಭುಜ ಬಳಸಿ ಬಾತ್ರೂಮ್ ಒಳ ಕರೆದುಕೊಂಡು ಹೋದಳು. ಅಲ್ಲಿ ಕಾಣಿಸುತ್ತಿದೆಯಲ್ಲ ಗ್ರೀನ್ ಕಲರ್ ಬ್ರಷ್ ಅದು ನನ್ನ ಬ್ರಷ್ ಎಂದನು. ಬ್ರಷ್ ತೆಗೆದುಕೊಂಡು ಪೇಸ್ಟ್ ಹಾಕಿ ಅವನ ಬಾಯಿ ಮುಂದೆ ಹಿಡಿದಳು. ನಾನೇನು ಚಿಕ್ಕ ಮಗುವಲ್ಲ ಎಂದು ಅವಳ ಕೈಯಿಂದ ಬ್ರಷ್ ಕಸಿದನು. ಇನ್ನೇನು ಬ್ರಷ್ ಮಾಡಿ ಆಯ್ತಲ್ಲ ಹೊರಗೆ ಕರೆದುಕೊಂಡು ಹೋಗು ಎಂದು ಕೈಚಾಚಿದನು. ಯಾರೋ ನನ್ನ ಮುಟ್ಟಬೇಡ ಎನ್ನುತ್ತಿದ್ದರು ಆದರೆ ಈಗ ಎಂದು ರಾಗವೆಳೆದಳು. ಅವಳ ಮಾತನ್ನು ಗ್ರಹಿಸಿದವನು ಕೈ ಹಿಂತೆಗೆದುಕೊಂಡು ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲವೆನ್ನುವ ಹಾಗೆ ನನಗೂ ಟೈಮ್ ಬರುತ್ತೆ ಆಗ ನಿನ್ನನ್ನು ನೋಡಿಕೊಳ್ಳುತ್ತೇನೆ. ಕೈ ಸರಿಯಿಲ್ಲ ಅಂತ ಆಡಿಕೊಳ್ಳುತ್ತಿದ್ದೀಯ ಅಲ್ವಾ, ಆದರೆ ನನ್ನ ಕೈಗೆ ಪೆಟ್ಟಾಗಲು ಕಾರಣ ಯಾರೆಂದು ಗೊತ್ತಿರಬೇಕಲ್ಲ ಎಂದು ಸಿಡುಕಿ ನಿಧಾನಕ್ಕೆ ಹೊರನಡೆದನು. ಹಾಸಿಗೆ ಮೇಲೆ ಅವನ ಪಕ್ಕ ಬಂದು ಕುಳಿತವಳು ಊಟದ ತಟ್ಟೆಯನ್ನು ಅವನ ಮುಂದೆ ಹಿಡಿದು, ತಗೊಳ್ಳಿ ಊಟ ಮಾಡಿ, ಮತ್ತೆ ಊಟವಾದ ಮೇಲೆ ಈ ಟ್ಯಾಬ್ಲೆಟ್ ತಗೋಬಿಡಿ ಆಯ್ತಾ ಎಂದಳು ಮಗುವಿಗೆ ತಾಯಿ ಕಾಳಜಿ ಬೆರೆತ ಧ್ವನಿಯಲ್ಲಿ ಹೇಳುವ ಹಾಗೆ. ಅವಳ ಮಾತಿಗೆ ಕಣ್ಣು ಸಂಕುಚಿಸಿದವನು, ಏನು ತಾಯಿ ಥರ ತುಂಬ ಕೇರ್ ಮಾಡುತ್ತಿದ್ದೀಯಾ ಎಂದವನಿಗೆ, ಅಯ್ಯೋ ಹಾಗೇನೂ ಇಲ್ಲ, ಮೊದಲು ನೀವು ಊಟ ಮಾಡಿ, ರಾತ್ರಿ ಖಾಲಿ ಹೊಟ್ಟೆಯಲ್ಲಿ ಮಲಗಿದ್ರಿ ಎಂದು ಅನ್ನ ಕಲಸಿ ತುತ್ತನ್ನು ಅವನ ಮುಂದೆ ಹಿಡಿದಳು. ಮತ್ತೆ ಅವಳ ಮಾತಿಗೆ ಎದುರಾಡದೆ ಬಾಯಿ ತೆರೆದನು ಹುಡುಗ. ಹುಡುಗಿ ನಿನ್ನೆ ರಾತ್ರಿಯೇ ನಿರ್ಧಾರ ಮಾಡಿದ್ದಳು ಅವನು ಕಳೆದುಕೊಂಡ ತಂದೆ ತಾಯಿ ಪ್ರೀತಿಯನ್ನು ತನ್ನ ಕೈಯಲ್ಲಾದಷ್ಟು ಕೊಡಬೇಕೆಂದು. ಅದಕ್ಕೆ ಅವನನ್ನು ಒಬ್ಬ ತಾಯಿ ತನ್ನ ಮಗುವನ್ನು ಕಾಳಜಿ ವಹಿಸುವ ಹಾಗೆ ಕಾಳಜಿ ಮಾಡುತ್ತಿದ್ದಳು. ಕತೆ ಮುಂದುವರಿಯುವುದು. ದೀಪ್ತಿ ಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.